ಏಯ್ ರಾಜ್,
ಯಾಕೆ ಅಷ್ಟು ಜೋರಾಗಿ ಕಿರ್ಚ್ತಾ ಇದ್ಯಾ?
ಏಯ್, ನಿನ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಛೇ, ನೀನ್ ಇಂಥವನು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇದನ್ನ ನಾನು ನಿನ್ನಿಂದ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಾನು ನಿನ್ನ ಎಷ್ಟು ಒಳ್ಳೆಯವನು ಅನ್ಕೊಂಡೆ. ಆದ್ರೆ ನೀನು ಈ ರೀತಿ ಇಷ್ಟು ಕೆಟ್ಟವನ, ಇಷ್ಟು ಕೆಳಮಟ್ಟಕ್ಕೆ ಹೇಳ್ತೀಯ ನೀನು. ನಿಜವಾಗ್ಲೂ ಇದು ನೀನೇನಾ ಅಂತ ಅನ್ನಿಸ್ತಿದೆ ನನಗೆ.
ಏನು ಮಾತಾಡ್ತಿದ್ಯಾ? ಏನಾಯ್ತು ಅಂತ?
ಮಾತಾಡ್ಬೇಡ, ತೆಗ್ದು ಬಾರಿಸ್ಬಿಡ್ತೀನಿ. ಏನೋ ಏನ್ ಮಾಡ್ತಿರೋದು ನೀನು? ಅದ್ರಲ್ಲಿ ಬುದ್ಧಿ ಇದೆಯೋ ಸಗಣಿ ಇದೆಯೋ ಗೊತ್ತಾಗಲ್ವಾ ನಿನ್ಗೆ? ನಿನ್ನೆನೇ ಹೇಳಿದ್ದೀನಿ, ಇವಳು ಸಹವಾಸ ಮಾಡ್ಬೇಡ, ಫ್ರೆಂಡ್ಶಿಪ್ ಬೇಡ, ಏನು ಬೇಡ ಅಂತ. ಮತ್ತೆ ಅದನ್ನೇ ಮಾಡ್ತಿದ್ಯಾ?
ನಾನು ನೆನ್ನೆನೇ ಹೇಳಿದ್ನಲ್ಲ, ನನ್ನ ಇಷ್ಟಂಗೆ ನಾನು ಇರ್ತೀನಿ ಅಂತ. ನೀನು ಅಷ್ಟೇ ನನ್ನ ತಂಟೆಗೆ ಬರಬೇಡ.
ಸಾಕು ಮುಚ್ಚು ಬಾಯಿ. ಓ, ನೀನು ಏನೇ ಮಾಡಿದ್ರು ನಾನು ಕೇಳ್ಬಾರ್ದಾ? ನೀನ್ ಇಷ್ಟ ಬಂದಂಗೆ ಬಿಟ್ಬಿಡ್ಬೇಕಾ?
ಏನೇ ತಲೆಯಲ್ಲಿ ಏನು ಇಟ್ಕೊಂಡಿದ್ಯಾ? ನೀನೇ ತಾನು ಹೇಳಿದ್ದು ನನ್ನ ಇಷ್ಟ ಬಂದಂಗೆ ನಾನು ಇರ್ತೀನಿ, ನಿನ್ನ ಇಷ್ಟ ಬಂದಂಗೆ ನೀನಿರು ಅಂತ. ಮತ್ತೆ ಅದನ್ನೇ ಹೇಳ್ತೀಯಲ್ಲ.
ಇಷ್ಟ ಬಂದಂಗಿರೋ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ? ನನ್ನ ಫ್ರೆಂಡ್ಸ್ ಫಸ್ಟ್ ಟೈಮ್ ಮನೆಗೆ ಬಂದಿದ್ದಾರೆ, ಅವ್ರಿಗೋಸ್ಕರ ಅಷ್ಟೆಲ್ಲ ಅಡುಗೆ ಮಾಡಿದೆ, ಒಂದು ತುತ್ತು ತಿಂದಂಗೋದ್ರು. ನೀನ್ ಸರಿಯಾಗಿ ಮಾತಾಡ್ಸ್ಲಿಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೊಂಡ್ರು ಗೊತ್ತಾ?
ಅಯ್ಯೋ, ಅವ್ರು ಬೇಜಾರು ಮಾಡ್ಕೊಂಡ್ರೆ ನಾನೇನು ಮಾಡೋಕ್ಕಾಗುತ್ತೆ?
ಏನ್ ಮಾಡೋಕ್ಕಾಗತ್ತಂತೆ? ಮನೆಗೆ ಬಂದವ್ರನ್ನ ಹಿಂಗೆ ಮಾತಾಡ್ಸ್ಬೇಕಂತ ಗೊತ್ತಿಲ್ವಾ?
ನೀನು ಕಲ್ತ್ಕೋ. ಇವಳನ್ನ ನೀನೇನು ಕರೆಕ್ಟಾಗಿ ಮಾತಾಡ್ಸಿದ್ಯಾ? ನೀನು ಅಷ್ಟೇ ಮನೆಗೆ ಬಂದವ್ರನ್ನ ಹೆಂಗೆ ಮಾತಾಡಿಸ್ಬೇಕು?
ಅದಕ್ಕೂ ಇದಕ್ಕೂ ಒಂದೇ ಮಾಡ್ಬೇಡ.
ನನಗೆಲ್ಲ ಒಂದೇ.
ಛೇ, ನೀನು ಇಂಥವಂತ ಅನ್ಕೊಂಡಿರ್ಲಿಲ್ಲ. ಅವರೆಲ್ಲ ಏನ್ ಅನ್ಕೊಂಡಿರ್ಬೇಕು ನನ್ನ ಬಗ್ಗೆ? ನಾನು ನೋಡಿದ್ರೆ ನನ್ನ ಗಂಡ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತೀನಿ, ನೀನ್ ನೋಡಿದ್ರೆ ಇಂಥ ಮನೆ ಕೆಲಸ ಮಾಡಿದ್ಯಾ? ಅವ್ರಿಗೆಲ್ಲ ಹೆಂಗ್ ಮುಖ ತೋರಿಸ್ಲಿ ನಾನು? ಏನ್ ಅನ್ಕೊಂಡೋದ್ರು ಗೊತ್ತಾ? ನಿಮ್ಮಿಬ್ಬರ ಬಗ್ಗೆ ತಪ್ಪಾಗಿ ತಿಳ್ಕೊತಿದ್ದಾರೆ. ಇದೆಲ್ಲ ನಂಗೆ ಇಷ್ಟ ಆಗ್ತಿಲ್ಲ.
ನಿನ್ಗಿಷ್ಟ ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ನೀನೇ ಹೇಳಿದ್ಯಾ, ನೀನು ನಿನ್ನ ಇಷ್ಟ ಬಂದಂಗಿದೆಯಲ್ಲ, ಮತ್ತೆ ನನಗೆ ಹೆಂಗೆ ತೊಂದರೆ ಮಾಡ್ತಿದ್ಯಾ? ನೀನು ಅವತ್ತು ಹೇಳಿದ್ದೇನು ನೆನಪಿಲ್ವಾ? ನಿನಗೆ ಬೇಕಾಗಿರೋದು ಬರೀ ದುಡ್ಡು, ಆಸ್ತಿ, ಹಣ, ಮನೆ, ಕಾರು ಇಷ್ಟೇ ತಾನೇ ನಿನಗೆ ಬೇಕಾಗಿರೋದು. ಮತ್ತೆ ನಾನು ಹೆಂಗಿದ್ರೆ ನಿನಗೇನೆ ಪ್ರಾಬ್ಲಮ್ಮು?
ಯಾಕಂದ್ರೆ ನೀನ್ ನನ್ನ ಗಂಡ. ಇನ್ನೊಂದು ಹುಡುಗಿ ಜೊತೆ ಓಡಾಡಿದ್ರೆ ಮನೆಗೆ ಕರ್ಕೊಬಂದ್ರೆ ನಾನು ಹೆಂಗ್ ಸುಮ್ಮನಿರ್ಲಿ? ಅದು ಬೆಡ್ರೂಮ್ಗೆ ಕರ್ಕೊ ಬಂದಿದ್ದಿಲ್ಲ, ಎಷ್ಟು ಧೈರ್ಯ ನಿನ್ಗೆ? ಫ್ರೆಂಡು ಅಂತೀಯಾ? ಬೆಡ್ರೂಮ್ವರೆಗೂ ಕರ್ಕೊ ಬರ್ತಾರ ಫ್ರೆಂಡ್ ಯಾರಾದ್ರೂ? ಬರೀ ಆಚೆ ಇರಬೇಕು ಫ್ರೆಂಡ್ಶಿಪ್ ಅನ್ನೋದು. ಅದು ಅಲ್ಲದೆ ಈ ಹುಡುಗಿ ಹತ್ರ ನಿನ್ಗೇನು ಫ್ರೆಂಡ್ಶಿಪ್ಪು? ಹುಡುಗರು ಯಾರು ಸಿಗ್ಲಿಲ್ವಾ ನಿನ್ಗೆ ಫ್ರೆಂಡ್ಶಿಪ್ ಮಾಡಕ್ಕೆ? ನಿನ್ಗಲ್ಲ, ಇವಳಿಗೆ ಮಾನ ಮರ್ಯಾದೆ ಇಲ್ಲ. ಏಯ್, ಮಾನ ಮರ್ಯಾದೆ ಇಲ್ವೇನೆ ಮನೆಯಾಳಿ ನಿನ್ಗೆ? ಅವತ್ತಷ್ಟು ಬೈದಿದ್ದೀನಿ, ನಾಚಿಕೆ ಏಸ್ಕೆ ಏನೂ ಇಲ್ವಾ ನಿನ್ಗೆ? ಇನ್ನೊಬ್ರು ಲೈಫಲ್ಲಿ ಬರ್ತೀಯಲ್ಲ, ತಲೆಯಲ್ಲಿ ಏನ್ ಇಟ್ಕೊಂಡಿದ್ಯಾ? ಅವ್ನಿಗೇನೋ ಬುದ್ಧಿ ಇಲ್ಲ, ನಿನ್ಗೂ ಬುದ್ಧಿ ಬೇಡವಾ? ಹಲೋ, ವಾಯ್ಸ್ ಕಮ್ಮಿ ಮಾಡು. ಏನ್ ಜಾಸ್ತಿ ಮಾತಾಡ್ತಿದ್ಯಾ? ವಾಯ್ಸ್ ಕಮ್ಮಿ ಮಾಡಿ ಸಾಕು. ಏಯ್, ನನ್ ಮನೆಗೆ ಬಂದು ನನ್ ಮೇಲೆ ದರ್ಪಾರ್ ತೋರ್ತಿದ್ಯಾ? ಎಷ್ಟೇ ಕೊಬ್ಬು ನಿನ್ಗೆ. ಏಯ್, ನಿನ್ನ ಹತ್ರ ಏನೇ ಮಾತು?
ಏಯ್, ಅವಳ ಹತ್ರ ಏನು ಮಾತಾಡ್ತೀಯಾ? ಏನೇ ಇದ್ರು ನನ್ನ ಹತ್ರ ಮಾತಾಡು.
ಏನ್ ಮಾತಾಡ್ತಾಳೆ? ಬಾಯಿ ಮುಚ್ಕೊಂಡಿದ್ರೆ ನಿನ್ಗೆ ಒಳ್ಳೇದು. ಏನೇ ಮಾಡ್ತಿ ಇಲ್ಲ ಅಂದ್ರೆ? ನಿನಗೆ ಇಷ್ಟು ಕೊಬ್ಬಿರ್ಬೇಕಾದ್ರೆ ಅವ್ನ ಹೆಂಡತಿ ನಾನು, ನನ್ಗಿಷ್ಟಿರ್ಬೇಡ. ಥೂ, ಯಾವ ಸೀಮೆ ಹೆಂಡ್ತಿನೇ ನೀನು? ಹೆಂಡತಿ ಅಂತ ಹೆಂಡತಿ. ಒಂದಿನ, ಒಂದೇ ಒಂದ್ ದಿನನಾದ್ರೂ ಅವ್ನ ಹೆಂಡತಿಯಾಗಿ ನಡ್ಕೊಂಡಿದ್ಯಾ ನೀನು? ಅವ್ನ ಹೆಂಡತಿ ತರ ಬದುಕಿದ್ಯಾ? ಹೆಂಡತಿ ಅಂತ ಹೆಂಡತಿ. ಇಷ್ಟ ಕಷ್ಟಗಳೇನಂತ ಕೇಳಿದ್ಯಾ? ಒಂದಿನಾದ್ರೂ ಊಟ ಮಾಡಿದ್ಯಾ ಅಂತ ಕೇಳಿದ್ಯಾ? ಬರೀ ನಿಂದೆ. ಮೋಸ ಮಾಡ್ದೆ, ಮೋಸ ಮಾಡ್ದೆ. ಹೌದು, ಮೋಸ ಮಾಡಿದಾನೆ, ಅದನ್ನು ಗೊತ್ತು, ತುಂಬಾ ಪಶ್ಚಾತ್ತಾಪ ಪಡ್ತಿದ್ದಾನೆ. ಅದಕ್ಕೋಸ್ಕರ ಎಲ್ಲಾನು ನೀನೇನೇ ಮಾಡಿದ್ರು ಸಹಿಸ್ಕೊಂಡ್ ಬಂದ್ರೆ ನೀನು ಹೇಳಿದ್ದೇನು? ನಿನ್ಗೆ ಅವನು ಮುಖ್ಯ ಅಲ್ಲ, ಅವ್ನ ಪ್ರೀತಿನೂ ಮುಖ್ಯ ಅಲ್ಲ, ನಿನಗೆ ಬೇಕಾಗಿರೋ ದುಡ್ಡು, ಮನೆ, ಕಾರು ಇಷ್ಟೇ ತಾನೇ? ಮತ್ತಿವಾಗ ಏನಕ್ಕೆ ಗಂಡ ಅನ್ಕೊ ಬಂದಿದ್ಯಾ? ನಿನಗ್ ಬೇಕಾಗಿರೋದೆಲ್ಲ ಕೊಟ್ಟಿದ್ದಾನಲ್ಲ, ಕಾರ್ ಇದೆ, ಮನೆ ಇದೆ, ದುಡ್ಡು ಇದೆ, ಎಲ್ಲಾನು ಕೊಟ್ಟಿದ್ದಾನೆ. ನಿನಗಿಂತ ದುಡ್ಡೇ ಮುಖ್ಯ, ನಿನ್ ಪ್ರೀತಿ ಬೇಕಾಗಿಲ್ಲ ಅಂತ ಹೇಳ್ದೆ ತಾನೇ? ಮತ್ತಿವಾಗ ಏನಕ್ಕೆ ಕೇಳ್ತಿದ್ಯಾ? ಓಹೋ, ಎಲ್ಲನೂ ಬೊಗಳ್ಬಿಟ್ಟಿದೆ ನನ್ನ ಹತ್ರ. ನಮ್ಮ ಬಗ್ಗೆ ಪ್ರತಿಯೊಂದು ವಿಷಯನೂ ಹೇಳಕ್ಕೆ ನೀನ್ ಯಾರು? ಏಯ್, ಯಾರೋ ಇವಳು, ಇವಳು ಯಾರು ಅಂತ ನಮ್ಮ ಲೈಫಲ್ಲಿ ನಡೆದಿರೋ ಪ್ರತಿಯೊಂದು ವಿಷಯನೂ ಇವಳು ಗೊತ್ತು ಅಂದ್ರೆ ಫ್ರೆಂಡ್ ಆಗಕ್ಕೆ ಸಾಧ್ಯನೇ ಇಲ್ಲ. ಹೇಳು, ಇವಳಿಗೂ ನಿನ್ಗೂ ಏನ್ ಸಂಬಂಧ ಹೇಳು. ನಮ್ಮನೆ ವಿಷಯ ಇವಳಿಗೇನು ಕೇಳಿದ್ಯಾ? ಇವಳ ಹತ್ರ ಹೇಳ್ಕೊಳ್ಳೋಂಥದ್ದೇನು? ಮನೇಲಿ ನಾನು ಹೆಂಡ್ತಿ ಅಂತ ಇದ್ರು ಇನ್ನೊಬ್ಬಳನ್ನ ನಮ್ಮ ಬೆಡ್ರೂಮ್ ಕರ್ಕೊಂಬರ್ತೀಯ? ಎಷ್ಟು ಧೈರ್ಯ ನಿನ್ಗೆ, ನಾಚಿಕೆ ಆಗಲ್ವಾ? ನಮ್ಮ ಜೀವನದಲ್ಲಿ ನಡೆದಿರೋದೆಲ್ಲ ಇವಳ ಹತ್ರ ಹೇಳಿದ್ಯಾ ಅಂದ್ರೆ ಅಷ್ಟು ಇಂಪಾರ್ಟೆಂಟಾ? ನನ್ಗಿಂತ ಇಂಪಾರ್ಟೆಂಟಾ ಇವಳು?
ಹೌದು, ಇಂಪಾರ್ಟೆಂಟೇ, ನಿನಗಿಂತನೂ ಇಂಪಾರ್ಟೆಂಟು.
What?
What ಅಂತೆ ವಾಟ್, ಎಂತ ವಾಟು ಹೇಳ್ತಿಲ್ವಾ? ನಿನಗೆ ಬೇಕಾಗಿರೋ ದುಡ್ಡು ತಾನೇ, ನಾನು ಪ್ರೀತಿನೂ ಅಲ್ಲ ನಾನು ಇಲ್ಲ, ಮತ್ತೆ ಇನ್ನೇನಕ್ಕೆ ಹಿಂಗೆ ಮಾತಾಡ್ತಿದ್ಯಾ?
ಅದಕ್ಕೆ ಏನ್ ಬೇಕಾದ್ರೂ ಮಾಡ್ಬಿಡ್ತೀಯಾ?
ಹೌದು, ನೀನು ಎಷ್ಟೇ ಕಷ್ಟಪಟ್ಟರು, ನಾನು ನೀನು ಎಷ್ಟೇ ಇಷ್ಟಪಟ್ಟರು ನೀನು ನನ್ನ ಅರ್ಥ ಮಾಡ್ಕೊಳ್ಳೇ ಇಲ್ಲ. ನನ್ನನ್ನು ಒಂದೇ ಒಂದಿನ ಊಟ ಆಯ್ತಾ ಅಂತ ಕೇಳಲಿಲ್ಲ. ಇವಾಗ ಯಾವುದೋ ಹುಡುಗಿ ಕರ್ಕೊ ಬಂದ್ಬಿಟ್ಟ ತಕ್ಷಣ ಉರಿತಾ ಇದೆಯಾ ನಿನಗೆ? ನೀನು ಇಷ್ಟೆಲ್ಲ ಮಾಡಿದಾಗ ನನಗೆ ಎಷ್ಟು ನೋವಾಗಿರ್ಬೇಡ. ಆಯ್ತು ಬಿಡು, ಹಾಗೇ ನಿನಗೆ ಮೋಸ ಮಾಡಿದ್ದೆ ನಾನು, ದುಡ್ಡಿದೆ, ಕಾರಿದೆ, ಬಂಗ್ಲೆ ಇದೆ ಅಂತ. ಇವಾಗ ನಿನ್ನ ಇಷ್ಟದಂಗೆ ಬಿಟ್ಟಿದ್ದೀನಲ್ಲ, ನಾನು ಆಸೆ ಪಟ್ಟಂಗೆ ಎಲ್ಲನೂ ಕೊಟ್ಟಿದ್ದೀನಲ್ಲ, ಮತ್ತಿನ್ನೇನು? ನಾನೇನೋ ಮಾಡ್ಕೋತೀನಿ ಬಿಡು.
ಇಲ್ಲ, ಬಿಡಲ್ಲ.
ದುಳ್ಳೆ ಸರಿ ಆಯ್ತಲ್ಲ? ಇಷ್ಟೇ ಅಲ್ಲ, ಇನ್ನೂ ಒಂದು ಸತ್ಯ ಹೇಳ್ತೀನಿ, ರೆಡಿಯಾಗಿರೋ ಅರ್ಗಿಸ್ಕೊಳಕ್ಕೆ.
ಏನು ನೋಡು, ಇದೆಲ್ಲ ಸರಿ ಬರಲ್ಲ, ಇದನ್ನ ಇಲ್ಲಿಗೆ ನಿಲ್ಸು. ಮೊದಲು ಇವಳು ನಮ್ಮ ಮನೆಯಿಂದ ಆಚೆ ಹಾಕು. ಇವಳು ನೋಡ್ತಿದ್ರೆ ಮೈಯೆಲ್ಲ ಉರಿತಿದೆ ನನಗೆ.
ಬರೀ ಇಷ್ಟೇ ಅಲ್ಲಮ್ಮ, ಇವಳು ಬರೀ ಫ್ರೆಂಡ್ ಮಾತ್ರ ಅಲ್ಲ, ಫ್ರೆಂಡ್ ಆದ್ರೆ ಮನೆಗೆ ಕರ್ಕೊಬರ್ತಿದ್ದೆ, ಬೆಡ್ರೂಮ್ಗೆ ಕರ್ಕೊಬರ್ತಿದ್ದೆ. ಇವಳು ನನ್ನ ಲವರ್.
ಹಾ, ವಾಟ್? ಏನ್ ಬೊಗಳ್ತಾ ಇದ್ಯಾ?
ಇನ್ನೂ ಇದೆ ಕೇಳು, ಬರೀ ಲವರ್ ಅಲ್ಲ, ಇವಳನ್ನ ನಾನು ಮದುವೆ ಆಗ್ತಾ ಇದ್ದೀನಿ.
ಅಯ್ಯೋ ಪಾಪಿ, ಅಷ್ಟು ಧೈರ್ಯ ನಿನ್ಗೆ? ಹೆಂಡತಿ ಮುಂದ್ಗಡೆನೆ ಲವ್ವರು ಮದ್ವೆ ಆಗ್ತೀನಿ ಅಂತ ಹೇಳ್ತೀಯಾ? ಮಾನ ಮರ್ಯಾದೆ ಬೇಡವಾ ನಿನ್ಗೆ? ನಿನ್ನ ಇಲ್ಲೇ ಸಾಯಿಸ್ಬಿಡ್ತೀನಿ.
ಸಾಕು, ಸುಮ್ಮನೆ ಇರು, ತೆಗಿಯ ಕೈನಾ. ಹೌದು, ನಿಜಾನೇ ಹೇಳ್ತಿದ್ದೀನಿ, ನನ್ನ ಲವ್ವರು ನಾನು ಮದುವೆ ಆಗ್ತಿದ್ದೀನಿ. ನೀನಂತೂ ನನ್ಗೆ ಒಂದಿನಾನು ಹೆಂಡತಿ ಆಗಿಲ್ಲ. ಅವಳು ನನ್ನ ಎಷ್ಟು ಇಷ್ಟಪಡ್ತಾಳೆ ಗೊತ್ತಾ? ನಿಂತರ ಅವಳು ನಾನು ಶ್ರೀಮಂತ ಹಂಗೆ ಹಿಂಗೆ ಅನ್ಕೊಂಡ್ ಬಂದಿಲ್ಲ. ನನ್ನ ಬಗ್ಗೆ ಎಲ್ಲನೂ ಗೊತ್ತು ಅವಳಿಗೆ. ಕೆಲಸ ಇಲ್ಲ, ಮನೆ ಇಲ್ಲ, ಬಂಗ್ಲೆ ಇಲ್ಲ, ನಾನು ಯಾವ ಹಳ್ಳಿಲಿದ್ದೀನಿ, ಎಂಥ ಮನೇಲಿದ್ದೀನಿ ಎಲ್ಲ ನೋಡೋಕೆ ಚೆನ್ನಾಗಿ ಗೊತ್ತು. ಎಲ್ಲನೂ ತಿಳ್ಕೊಂಡೇ ನನ್ನ ಮದುವೆ ಆಗಕ್ಕೆ ಒಪ್ಕೊಂಡಿದ್ದಾಳೆ. ನಿಂತರ ಅಲ್ಲ, ನಿಂತರ ಬರೀ ಪ್ರೀತಿಗೆ ಬೆಲೆ ಇಲ್ಲ, ಬರೀ ಆಸ್ತಿ ದುಡ್ಡಿಗೆ ಮಾತ್ರ ಬೆಲೆ ಅಂತ ಬಂದಿಲ್ಲ. ಇಷ್ಟೆಲ್ಲ ಗೊತ್ತಿದ್ರು ನಾನು ತುಂಬ ಇಷ್ಟಪಡ್ತಾಳೆ, ತುಂಬ ಕೇರ್ ಮಾಡ್ತಾಳೆ. ಅವಳನ್ನ ಮದುವೆ ಆದ್ರಲ್ಲಿ ಏನು ತಪ್ಪು?
ಹಾ ಹೌದು, ಕೇಳಿಸ್ಕೊಳೆ. ಥೂ, ನೀನು ಒಂದ್ ಹೆಣ್ಣ, ಇನ್ನೊಂದು ಹೆಣ್ಣನ್ ಜೀವನ ಹಾಳು ಮಾಡಕ್ ಬಂದಿದ್ಯಲ್ಲ, ನಿನ್ಗೇನು ಅನ್ಸಲ್ವೇನೆ? ಮೊದ್ಲು ನೀನ್ ಹೆಣ್ಣಾಗಿರೋದ್ ಕಲ್ತ್ಕೊ, ಆಮೇಲೆ ನನ್ಗೆ ಹೇಳುವೆ. ನೀನ್ ನಿನ್ ಗಂಡ ಕರೆಕ್ಟಾಗಿ ಹೆಂಡತಿ ತರ ಇದ್ದಿದ್ರೆ ಅವನೇ ನನ್ನ ಹತ್ರ ಬರ್ತಿದ್ದ? ಮಾಡೋದೆಲ್ಲ ಮಾಡಿ ಇಷ್ಟೆಲ್ಲ ಆಗಕ್ ನೀನೇ ಕಾರಣ. ಪಾಪ ಮದ್ವೆ ಆಗು ಒಂಟಿಯಾಗಿದ್ದಾನೆ, ಏನ್ ಮಾಡ್ತಿದ್ಯಾ ಹೆಂಗಿದ್ಯಾ ಅಂತ ಕೇಳಕ್ಕೂ ಯಾರು ಇಲ್ಲ. ನಿನ್ಗವ್ನು ಬೇಕಾಗಿಲ್ಲ ಅಂದ್ರೆ ಬಿಡು, ನಾವಿಬ್ರು ಮದ್ವೆ ಸುಖವಾಗಿರ್ತೀವಿ. ನೋ, ಇಲ್ಲ ಇಲ್ಲ, ಹಿಂಗೆಲ್ಲ ಆಗ್ಬಾರ್ದು.
ಏನಾಗಬಾರ್ದು? ನೀನು ಎಲ್ಲನೂ ಕಳ್ಕೊಂಡಿದ್ಯಾ, ಏನು ಉಳ್ದಿಲ್ಲ. ನೀನು ಆಸೆ ಪಟ್ಟಂಗೆ ಎಲ್ಲನೂ ಕೊಟ್ಟಿದ್ದೀನಿ. ನೀನು ಇಷ್ಟ ಬಂದಂಗೆ ಸುತ್ತಾಡ್ತಿದ್ಯಾ, ಬದುಕ್ತಿದ್ಯಾ. ಇನ್ನು ನನ್ನ ಟೆನ್ಷನ್ ಯಾಕೆ? ನಿನಗೆ ಬೇಕಾಗಿರೋದು ನಾನಲ್ವಲ್ಲ, ಬಿಡು, ನಾನು ಮದುವೆ ಆಗ್ತೀನಿ.
ಇಲ್ಲ, ಹೆಂಗ್ ಮದ್ವೆ ಆಗ್ತೀಯಾ?
ಇದೊಳ್ಳೆ ಕತೆ ಆಯ್ತಲ್ಲ. ನೀನು ನನ್ನ ಜೊತೆ ಇರಲ್ಲ, ನನ್ಗೆ ಹೆಂಡತಿಯಾಗಿರಲ್ಲ, ನನ್ನ ಕಷ್ಟ ಸುಖನ ಯಾರ ಹತ್ರ ಹೇಳ್ಕೊಳ್ಳಿ? ನೀನು ಕೇಳಿದ್ಯಾ ಯಾವತ್ತಾದ್ರೂ? ನಿನಗೆ ನಾನೇ ಬೇಕಾಗಿಲ್ಲ, ನನ್ನ ಕಷ್ಟ ಸುಖ ಕಟ್ಕೊಂಡು ನಿನ್ಗೇನು ಅಲ್ವಾ? ಇರ್ಲಿ ಬಿಡು, ಮತ್ತೆ ಮತ್ತೆ ಅದು ಮಾತಾಡಿ ಪ್ರಯೋಜನ ಇಲ್ಲ. ನಿನಗೆ ಬೇಕಾಗಿರೋದು ನಿನಗೆ ಕೊಟ್ಟಿದ್ದೀನಿ, ನೀನೇ ಕ್ಲಿಯರ್ ಆಗಿ ಹೇಳಿದ್ಯಾ ನಾನು ಬೇಕಾಗಿಲ್ಲ ಅಂತ. ಸೊ ನಮ್ಮಿಬ್ರು ಮದುವೆಗೆ ಅಡ್ಡ ಬರಬೇಡ.
ಏಯ್, ನಿಂಗೇನ್ ತಲೆ ಕೆಟ್ಟಿದ್ಯಾ? ನನ್ನನ್ನು ಇಷ್ಟಪಟ್ಟು ಮದ್ವೆ ಆಗಿ ಲವ್ ಮ್ಯಾರೇಜ್ ಆಗಿ ಮತ್ತೆ ಇನ್ನೊಬ್ಬರನ್ನ ಲವ್ ಮಾಡ್ತಿದ್ದೀನಿ ಮದ್ವೆ ಆಗ್ತೀನಿ ಅಂತ ಹೇಳಕ್ಕೆ ನಿನ್ಗೇನು ಅನ್ಸಲ್ವಾ? ನಿನಗೆ ಮದ್ವೆ ಆಗಿಲ್ವೇನೆ? ನಿನ್ಗೆ ಹೇಳೋರು ಕೇಳೋರು ಯಾರು ಇಲ್ವಾ? ಇಲ್ಲಮ್ಮ, ನನಗೆ ಮದುವೆ ಆಗಿಲ್ಲ, ಹೇಳೋರು ಕೇಳೋರು ಯಾರೂ ಇಲ್ಲ. ಏನಿವಾಗ ನಾನು ರಾಜ್ನ ಲವ್ ಮಾಡ್ತಾ ಇದ್ದೀನಿ, ಅವರು ನನ್ನ ಲವ್ ಮಾಡ್ತಿದ್ದಾರೆ. ನಾವಿಬ್ರು ತುಂಬ ಇಷ್ಟಪಡ್ತಾ ಇದ್ದೀವಿ, ಮದ್ವೆನೂ ಆಗ್ತಿದ್ದೀವಿ. ಇದನ್ನ ತಪ್ಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಇಷ್ಟು ಮುಂದುವರೆದಿದ್ದೀರಾ ಅಂದ್ರೆ ಇದೆಲ್ಲ ಎಷ್ಟು ದಿನದಿಂದ ನಡೀತಿದೆ? ಕಣ್ಣ ಮುಚ್ಚಲ್ಲಿ ಆಡ್ತಾ ಇದ್ದೀರಾ ಎಲ್ಲರೂ ಸೇರ್ಕೊಂಡು. ಏನು ಬೇಕಾದ್ರೂ ಅನ್ಕೋ, ನಮ್ಮಿಬ್ಬರು ದೂರ ಮಾಡೋಕ್ಕಾಗಲ್ಲ. ಸುಮ್ಮನೆ ನನ್ನ ಜೊತೆ ಬಂದರೆ ನಾನು ಏನು ಅಂತ ತೋರಿಸ್ಬೇಕಾಗತ್ತೆ, ನಿನ್ಗೆ ಹೆದರ್ಕೋಬೇಕಾಗಿಲ್ಲ. ರಾಜ್ ನನ್ನ ಕಡೆ ಇದ್ದಾರೆ, ನಿನ್ನ ಮಾತು ಕಟ್ಕೊಂಡು ನನಗೇನು? ಹೋಗು ಸುಮ್ಮನೆ. ಅಲ್ಲಿ ಇಲ್ಲ ಸುತ್ತಕ್ಕೆ ಹೋಗ್ತೀಯಲ್ಲ, ಸುತ್ತೋಗು. ರಾಜ್ ಪ್ಲೀಸ್, ಇದೆಲ್ಲ ನಾನು ನಾಟಕ ಅನ್ಕೊಂಡ್ರೆ ಮದ್ವೆನೇ ಆಗ್ತೀನಿ ಅಂತಿದ್ಯಾ?
ನಾಟಕನ? ನಾನ್ಯಾಕೆ ನಾಟಕ ಆಡ್ಲಿ? ನಿಜಾನೇ, ನಾ ಮದುವೆ ಆಗ್ತಿರೋದು 100% ಸತ್ಯ. ಅರ್ಗಿಸ್ಕೊ ಚೆನ್ನಾಗಿ.
ಬೇಡ ಕಣೋ, ಇದೆಲ್ಲ ಚೆನ್ನಾಗಿರಲ್ಲ.
ಓಹೋ, ನಿನ್ನ ಮಾತು ನಾನು ಕೇಳಬೇಕಾ? ನನ್ನ ಮಾತು ಯಾವತ್ತು ಕೇಳಿದ್ಯಾ ನೀನು? ನಾನು ಹೇಳಿದ ಮಾತ್ರ ನೀನು ಕೇಳಬಾರ್ದು, ನೀನು ಹೇಳಿದ್ ನಾನು ಕೇಳಬೇಕಾ? ಅದೆಲ್ಲ ಆಗಲ್ಲ. ನಾವಿಬ್ರು ಆಗಲೇ ತುಂಬ ಮುಂದೆ ಬಂದಿದ್ದೀವಿ. ನೀನು ತಿದ್ಕೊಳ್ಳೋಕೆ ಟೈಮು ಮುಗ್ದೋಗಿದೆ. ಇನ್ನೇನಿದ್ರು ಎಲ್ಲನೂ ಒಪ್ಕೊಂಡು ಮುಂದಕ್ಕೆ ಹೋಗೋದೊಂದೇ ಬಾಕಿ.
ಇಲ್ಲ, ಈ ಮದುವೆ ನಡೆಯಕ್ಕೆ ನಾನು ಬಿಡಲ್ಲ.
ಯಾಕೆ ಬಿಡಲ್ಲ? ನೀನು ನನ್ನ ಹೆಂಡತಿಯಾಗಿರ್ತೀಯಾ ಹೇಳು?
ಹೌದು, ಇದೀನಲ್ಲ.
ಛೇ, ಹಿಂಗಲ್ಲ. ನೀನು ನಾನು ಹೆಂಗಿದ್ದೇನೋ ಹಂಗೆ ಒಪ್ಕೊಂಡು, ಈ ಸಿಟಿ, ಕಾರು, ಬಂಗ್ಲೆ, ಹಣ ಅಂತ ಬಿಟ್ಟು ನಾನು ಹೆಂಗಿದ್ದೇನೋ ಹಂಗೆ ಒಪ್ಕೊಂಡು ಹಳ್ಳಿಗೆ ಬಂದು ಜೀವನ ಮಾಡ್ತೀಯಾ? ನನಗೋಸ್ಕರ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀಯಾ ಹೇಳು?
ಯಾಕೆ ಇವಾಗೆಲ್ಲ ಇದೆಯಲ್ಲ, ಮತ್ತೆ ಯಾಕೆ ಹೋಗ್ಬೇಕು?
ಆಗಲ್ಲ ಅಲ್ವಾ? ನನಗೆ ಗೊತ್ತು, ಅದಕ್ಕೆ ನಿರ್ಧಾರಕ್ಕೆ ಬಂದಿದ್ದೀನಿ. ಆದರೆ ಕವಿತಾ ಎಲ್ಲಾನು ಬಿಟ್ಟು ಹಳ್ಳಿಲಿ ನನ್ನ ಜೊತೆ ಕಷ್ಟಪಡಕ್ಕೆ ರೆಡಿಯಾಗಿದ್ದಾಳೆ. ಅವಳು ನಿಂತರ ದುಡ್ಡು ಬೇಕು ಅಂತ ಕೇಳಿಲ್ಲ. ಎಲ್ಲದಕ್ಕಿಂತ ನೀನೇ ಮುಖ್ಯ, ನಿನ್ನ ಪ್ರೀತಿನೇ ಮುಖ್ಯ ಅಂತ ಬರ್ತಿದ್ದಾಳೆ. ಅಂಥವಳನ್ನ ನಾನ್ಯಾಕೆ ಬಿಟ್ಕೊಡ್ಲಿ? ನಿನಗೆ ಬೇಕಿರೋದು ನಾನು ಕೊಟ್ಟಿದ್ದೀನಿ, ನನ್ನ ಇಷ್ಟ ಬಂದಾಗ ನಾನು ಇರ್ತೀನಿ ಅಷ್ಟೇ.
ಅಯ್ಯೋ ರಾಜ್, ಇವಳ ಹತ್ರ ಏನು ಮಾತಾಡ್ತೀಯಾ? ಮೂಡ್ ಆಫ್ ಮಾಡಿಬಿಟ್ಲು. ಬಾ, ಎಲ್ಲಾದ್ರೂ ಹೊರಗಡೆ ಹೋಗೋಣ.
ಅಯ್ಯೋ, ನೀನು ಯಾಕೆ ಬೇಜಾರು ಮಾಡ್ಕೋತೀಯಾ? ನೀನು ಬೇಜಾರು ಮಾಡ್ಕೋಬಾರ್ದು, ನೋಡೋಕ್ಕಾಗಲ್ಲ. ಸರಿ ಬಾ, ಹೊರಗಡೆ ಹೋಗೋಣ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಸರಿ, ಎಲ್ಲಿ ಕರ್ಕೊಂಡು ಹೋಗ್ತೀಯಾ?
ಸರ್ಪ್ರೈಸ್, ಬಾ ಹೋಗೋಣ.
ಓಕೆ. ಏಯ್ ನಿಂತ್ಕೊಳ್ಳು.
ಎಷ್ಟು ಸಲ ಹೇಳೋದು? ನಾನು ಹೇಳಿದೆಲ್ಲ ಹೇಳಾಗದೆ, ಸುಮ್ಮನೆ ಬಾಯಿ ಮುಚ್ಕೊಂಡಿರು ಅಷ್ಟೇ. ನಡಿ ಬೇಬಿ.
ಏ ರಾಜ್, ಛೇ, ಅಯ್ಯೋ ದೇವ್ರೆ, ಇವನೇ ನಿಂಗೆ ಹೇಳ್ತಿದ್ದಾನೆ. ಇಷ್ಟು ಬದಲಾಗ್ಬಿಟ್ನಾ? ನಾನಂದ್ರೆ ಅಷ್ಟೊಂದು ಇಷ್ಟಪಡ್ತಿದ್ದ, ಇವಾಗ ಇವಳು ಇಷ್ಟ ಆಗಿದ್ದಾಳಾ? ಇಲ್ಲ, ಅದು ಹೆಂಗ್ ಮದ್ವೆ ಆಗ್ತೀಯೋ ನಾನು ನೋಡ್ತೀನಿ. ನನ್ನನ್ನು ಬಿಟ್ಟು ಇವಳು ಹೆಂಗ್ ಮದ್ವೆ ಆಗ್ತೀಯಾ? ಈ ಮದ್ವೆ ನಡೆಯಕ್ಕೆ ನಾನು ಬಿಡಲ್ಲ. ಹಾಯ್ ಫ್ರೆಂಡ್ಸ್, ನೋಡಿ ಇವ್ನು ಹೆಂಗ್ ಮೋಸ ಮಾಡ್ತಿದ್ದಾನೆ ಅಂತ. ನಾನಿದ್ರು ಇನ್ನೊಂದು ಹುಡುಗಿ ಲವ್ ಮಾಡ್ತಿದ್ದಾನಂತೆ, ಮದ್ವೆ ಆಗ್ತಾನಂತೆ. ಯಾವ ನ್ಯಾಯ ಇದು? ನೀವೇ ಹೇಳಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.